ಎಲ್ಲರಿಗೆ ಪ್ರೇಸ್ ಲಾರ್ಡ್. ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು christ ನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಕೀರ್ತನೆಗಳು 56ನೇ ಅಧ್ಯಾಯ 13ನೇ ವಚನ, ನೀನು ನನ್ನನ್ನು ಸೋಲಿನಿಂದ ತಪ್ಪಿಸಿದೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ ಆತನ ಕೃಪೆಯಿಂದ ನಮ್ಮ ನಡೆಸ್ತಾ ಇದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ನಮ್ಮ ಜೀವಿತದಲ್ಲಿ ಸೋಲುಗಳು, ಅವೇ ಜಯಲ್ಲಂಥ ಸ್ಥಿತಿಗಳು, ಅವೇ ಅವಮಾನ ಸ್ಥಿತಿಗಳು, ಎಲ್ಲರ ಮುಂದೆ ನಾವು ತಗ್ಗಿಕೊಂಡು ನಡೆಯುವಂತರಾಗಿದೆ ಎಂಬುದಾಗಿ ಎಷ್ಟು ಜನರು ಭಯಪಡುವಂಥ ಪ್ರತಿಯೊಂದು ಪರಿಸ್ಥಿತಿಗಳಲ್ಲಿ ನೀವು ಭಯಪಡಬೇಡ ಪ್ರಿಯ. ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮನ್ನು ನಿಮ್ಮನ್ನು ಆತನ ವಾಗ್ದಾನ ಮುಖಾಂತರವಾಗಿ ಆತನು ಮಾತಾಡ್ತಿದ್ರು ಪ್ರಿಯರೇ. ನೀನು ನನ್ನನ್ನು ಸೋಲಿನಿಂದ ತಪ್ಪಿಸಿ. ದಾವೀದ ಭಕ್ತರು ಹೇಳ್ತಿದ್ರೆ, ದೇವರೇ ನೀನು ನನ್ನನ್ನು ಸೋಲಿನಿಂದ ತಪ್ಪಿಸಿದೆ ಎಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತ ನಮಗೆ ಸಂಭವಿಸುವಂತ ಸೋಲುಗಳು, ಅವಮಾನಗಳು, ಜಯ ಇಲ್ಲದಂಥ ಸ್ಥಿತಿಗಳು, ಕೆಲಸ ಕಾರ್ಯದಲ್ಲಾಗಿರ್ಬೋದು, ಕುಟುಂಬ ವಿಷಯದಲ್ಲಾಗಿರ್ಬೋದು, ಪ್ರತಿಯೊಂದು ವಿಷಯಗಳನ್ನ ನಾವು ಸೋಲನ್ನೇ ನೋಡುವಂತರಾಗಿದೆ ಅಂತ ಹೇಳಿ ನಾವು ಭಯ ಪಡ್ತಾ ಇರ್ಬೋದು ಪ್ರಿಯರೇ. ಆದ್ರೆ ನಮಗೆ ಶುಭವರ್ತಮಾನ ದೇವರು ಅದ್ಭುತ ರೀತಿಯಾಗಿ ಆತನು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಆತನು ನೆರವೇರಿಸಿ ಆಶೀರ್ವದಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ರು ಪ್ರಿಯರೇ. ದಾವೀದ ಭಕ್ತರು ಹೇಳ್ತಾರೆ, ನೀನು ನನ್ನನ್ನು ಸೋಲಿನಿಂದ ತಪ್ಪಿಸಿ. ನಮಗ್ ಬರುವಂತ ಸೋಲುಗಳು ಎಷ್ಟೇ ಆಗಿರ್ಬೋದು ಪ್ರಿಯರೇ, ಅವೆಲ್ಲಗಳಿಂದ ದೇವರು ತಪ್ಪಿಸುವಂತರಾಗಿದ್ರು ಪ್ರಿಯರೇ. ಸೋಲುಗಳು ಯಾವೇ ಆಗಿರ್ಬೋದು ನಮ್ಮ ಜೀವಿತದಲ್ಲಿ ಪ್ರಿಯರೇ, ಪ್ರತಿಯೊಂದು ಸೋಲುಗಳಿಂದ ಸೋತ್ ಹೋಗಂತ ಎಲ್ಲ ವಿಷಯಗಳಲ್ಲಿ ಆತ ನಮ್ಮ ಜಯವನ್ನು ಕೊಡುವಂತ ದೇವರು ಪ್ರಿಯರೇ. ಹಾಲೆಲೂಯ. ನಾವು ಯಾವ ಜನರ ಮುಂದೆ ಸೋತು ಹೋಗಿದ್ದೇವೋ, ಯಾವ ಜನರ ಮುಂದೆ ನಮ್ಮ ಕುಟುಂಬ ಬಿದ್ದು ಹೋಗಿದಂಥ ಸ್ಥಿತಿಯಲ್ಲಿ ಇದೆಯೋ, ಯಾವ ಜನರ ಮುಂದೆ ನಾವು ಏನ್ ಮಾಡಂತ ಪರಿಸ್ಥಿತಿಯಲ್ಲಿ ಜೀವಿಸಿರ್ಬೋದು ಪ್ರಿಯರೇ ಎಷ್ಟು ದಿನಮಾನಗಳೆಲ್ಲ. ಆದ್ರೆ ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ, ನಾವು ಸೋತೋಗಂತ ಪ್ರತಿಯೊಂದು ವಿಷಯಗಳಲ್ಲಿ ಆತನು ಸೋಲಿಂದ ತಪ್ಪಿಸುವಂತ ಶಕ್ತಿಯುಳ್ಳ ದೇವರು ಪ್ರಿಯರೇ. ಹಾಲೆಲೂಯ. ಯಾವ ಜನರ ಮುಂದೆ ನಾವು ಬಿದ್ದೋಗಿದೋ ಆ ಜನರ ಮುಂದೆ ನಮ್ಮನ್ನು ಜಯವನ್ನು ಕೊಡುವಂತ ದೇವರು. ಯಾವ ಜನ ಮುಂದೆ ನಮ್ಮ ಕುಟುಂಬ ಬಿದ್ದೋಗಿದೆಯೋ ಆ ಜನರ ಮುಂದೆ ನಮ್ಮ ಕುಟುಂಬವನ್ನು ಎತ್ತಲ್ಪಡುವಂತ ದೇವರು. ಹಾಲೆಲೂಯ. ನಾವು ನೀವು ಮುಂಜಾನೆ ಸಮಯದಲ್ಲಿ ನಂಬಿ ಪ್ರಾರ್ಥನೆ ಮಾಡಿಕೊಳ್ಳುವಂತ ದೇವರು ನಮ್ಮನ್ನು ಪ್ರತಿಯೊಂದು ವಿಷಯದಲ್ಲಿ ಆತನು ಜಯವನ್ನು ಕೊಡುವಂತ ದೇವರು ನಮ್ಮ ಜೊತೆಲಿರುವಾಗ ಪ್ರಿಯರೇ, ನಾವು ಯಾವ ವಿಷಯದಲ್ಲಿ ಭಯ ಪಡಲಂಗೆ ಧೈರ್ಯದಿಂದಿರಬೇಕು. ದೇವರು ನಮಗೆ ಸಂಭವಿಸುವಂತ ಪ್ರತಿ ನಿಂದೆಗಳು, ಸೋಲುಗಳು, ಅವಮಾನ ಸ್ಥಿತಿಗಳು, ಯಾವ್ಯಾವ ವಿಷಯದಲ್ಲಿ ನಾವು ದುಃಖಪಟ್ಟು ಅನೇಕ ವಿಷಯದಲ್ಲಿ ಚಿಂತನೆ ಒಳಗಾಗಿ ಹೋಗಿ ನಮ್ಮ ಜೀವನ ಇಷ್ಟೇ, ನಮ್ಮ ಜೀವನ ಇದೇ ರೀತಿಯಾಗಿ ಸೋಲಾಗಿರ್ಬೋದು, ಇದೇ ರೀತಿಯಾಗಿ ನಾವು ಅವಮಾನ ಹೊಂದ್ಕೊಳ್ಬೋದು ಎಂಬುದಾಗಿ ಅನೇಕ ವಿಷಯಗಳನ್ನ ನಾವು ಕಣ್ಣೀರಿಟ್ಟು ಬಾಧೆ ಪಡ್ತಾ ಇರ್ತೀವಿ ಪ್ರಿಯರೇ. ಆದ್ರೆ ನಮ್ಮ ಸೋತಾಗಿಂತ ನಮ್ಮ ಜೀವಿತವನ್ನು ಎಲ್ಲ ನಮಗೆ ಎದುರಾಗುವಂತ ಪ್ರತಿಯೊಂದು ಸೋಲುಗಳಿಂದ ದೇವರು ತಪ್ಪಿಸಿ ನಮಗೆ ಉನ್ನತ ಸ್ಥಳದಲ್ಲಿಡುವಂತ ದೇವ್ರ ಪ್ರಿಯ. ನಾವು ಕೇವಲ ದೇವರಲ್ಲಿ ನಂಬಿಕೆಯುಳ್ಳ ಮಕ್ಕಳಾಗಿದ್ದು ಆತನಿಗೆ ನಾವು ನಮಗೆ ಬರುವಂತ ಪ್ರತಿಯೊಂದು ಸೋಲುಗಳ ದಿವಸಗಳು, ಕಷ್ಟಗಳು ಯಾವೇ ಆಗಿರ್ಬೋದು, ನಾವು ದೇವರಲ್ಲಿ ಮೊರೆಯಿಡುವಂತರಾಗಿರೋಣ. ಆತ ನಮ್ಗೆಲ್ಲ ಸೋಲಿಂದ ತಪ್ಪಿಸಿ ಆತ ನಮಗೆ ಜಯವನ್ನು ಕೊಟ್ಟು ನಮ್ಮ ಕುಟುಂಬವನ್ನು ಎಲ್ಲಾ ರೀತಿಯಾಗಿ ಆತನ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಈ ಇಷ್ಟು ದಿನಮಾನಗಳಲ್ಲಿ ನಿಮ್ಮ ಜೀವಿತದಲ್ಲಿ ಎಷ್ಟೇ ಸೋಲನ್ನು ನೋಡಿ ನೀವು ಕಣ್ಣೀರಿಟ್ಟು ನೀವು ಅನೇಕ ವಿಷಯಗಳಲ್ಲಿ ನೀವು ಅವಮಾನ ಹೊಂದಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯ ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ. ನಮಗೆ ಯಾವ ವಿಷಯದಲ್ಲಿ ನಮಗೆ ಸೋಲನ್ನು ನಾವು ನೋಡುವುದಿಲ್ಲ, ಎಲ್ಲ ವಿಷಯ ನಾವು ಜಯವನ್ನು ನೋಡುವಂತಾಗಿದೆ. ದೇವರು ನಮ್ಮ ಜೊತೆಲಿದ್ದಾರೆ, ಆತ ನಮ್ಮನ್ನು ಕಾಪಾಡುವಂತ ದೇವರು, ಆತನ ಕೃಪೆ ನಮ್ಮನ್ನು ನಡೆಸುವಂತ ದೇವರು ಎಂಬುದಾಗಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಧೈರ್ಯ ತಂದ್ಕೊಡ್ರಿ. ಪ್ರತಿಯೊಂದು ವಿಷಯದಲ್ಲಿ ನೀವು ದೇವ್ರ ಮೇಲೆ ನಂಬಿಕೆ ಇಡ್ರಿ. ಆತನೇ ನಮ್ಮನ್ನು ನಡೆಸುವಂತ ದೇವರು, ಆತನ ಕೃಪೆಯಿಂದ ನಮ್ಮನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ಈ ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಂಡು ತಂದೆ ದೇವರೇ ಪ್ರಾರ್ಥನೆ ಏಕೀಭವಿಸುವಂತ ಪ್ರತಿಯೊಬ್ಬರ ದೈವ ವಿಶ್ವಾಸಿ ಮಕ್ಕಳ ಕುಟುಂಬದಲ್ಲಿ ಪ್ರಭಾ ನೀವು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡಿರಪ್ಪ. ನೀವು ನಮ್ಮನ್ನು ಸೋಲಿನಿಂದ ತಪ್ಪಿಸುವಂತ ದೇವರು ನೀವು ಆಗಿರು ಪ್ರಭಾ. ಅವರ ಕುಟುಂಬದಲ್ಲಿ ತಂದೆ ಯಾವ್ಯಾವ ವಿಷಯದಲ್ಲಿ ಸೋತಗಿಂತ ಜೀವಿತದಲ್ಲಿ ಇದೆ ಅಂತೇಳಿ ಭಯಪಡುವಂತ ಪ್ರತಿಯೊಂದು ಸಮಸ್ಯೆಗಳಿಂದ ಪ್ರಭಾ ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲ ಸೋತಗಿಂತ ಜೀವಿತನ ಅವ್ರು ತಪ್ಪಿಸಿ ಅವ್ರಿಗೆಲ್ಲ ವಿಷಯ ಜಯವನ್ನು ಕೊಡ್ತಾ ಇದ್ದೀರಪ್ಪ. ಸ್ತೋತ್ರ, ಹಾಲೆಲೂಯ. ಕಷ್ಟದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಸಮಸ್ಯೆಯಿಂದ ಬಿಡುಗಡೆ, ಕೋರ್ಟ್ ಕೇಸ್ ವಿಷಯದಿಂದ ಬಿಡುಗಡೆ, ಯಾವ ಸಮಸ್ಯೆಯಲ್ಲಿ ಸೈತಾನ್ ಶೋಧನೆಗೆ ಒಳಗೋಗಿಂತ ಅವ್ರ ಜೀವಿತವನ್ನು ಪ್ರಭು ಎಲ್ಲ ಸೋತೋಗಿರೋ ಜೀವಿತವನ್ನು ಎಲ್ಲ ಬಿಡಿಸಿ ಪ್ರಭಾ ನೀವೇ ಎಲ್ಲಾ ರೀತಿಯಾಗಿ ಜಯವನ್ನು ಕೊಟ್ಟು ನಿಮ್ಮ ಆಶೀರ್ವಾದದಿಂದ ತಂದೆ ಅವ್ರ ಜೊತೆಲಿ ಮುಂಜಾನೆ ಸಮಯ ವಾಗ್ದಾನ ಮಾಡ್ತಿದ್ರಪ್ಪ. ತಂದೆ ದೇವರು ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಈ ಮುಂಜಾನೆ ಸಮಯ ತಂದೆ ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಜೀವಿಸುವಂತೆ ತಂದೆ ನೀವು ಮಾರ್ಪಡಿಸಿದಕ್ಕಾಗಿ ಸ್ತೋತ್ರ ಏಸಯ್ಯ. ಅವರೆಲ್ಲ ವಿಷಯದಲ್ಲಿ ಧೈರ್ಯ ತಂದ್ಕೊಂಡು ಪ್ರಭಾ ಈ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಅವ್ರ ಸೋಲನ್ನು ನೋಡಿದಂತ ಪ್ರತಿಯೊಂದು ವಿಷಯಗಳು ತಂದೆ ಅವ್ರಿಗೆಲ್ಲ ವಿಷಯ ಜಯವನ್ನು ದೊರಕಿಸಿ ನಿಮ್ಮ ಕೃಪೆ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.
ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷ ಉಳ್ಳವರಾಗಿದ್ದರು ಪ್ರಿಯರೇ. ನೀವು ಹೊಂದ್ಕೊಂಡಿರುವಂಥ ಬಲವು ಸಂತೋಷವು ಇನ್ನೊಬ್ಬರಿಗೆ ವಾಗ್ದಾನವು ಶೇರ್ ಮಾಡುವಂತರಾಗಿರಿ, ತಿಳಿಸುವಂತರಾಗಿರಿ. ಅವರು ಸಹ ಈ ವಾಗ್ದಾನ ಕೇಳಿ ಸಂತೋಷ ಉಳ್ಳವರಾಗಿರ್ತಾರೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮನ್ನು ನಿಮ್ಮನ್ನು ಹತ್ರ ಮಾತಾಡುವಂಥ ದೇವರಾಗಿದ್ದಾರೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೇವೆ ಪ್ರಿಯರೇ. ಆಮೇನ್. God bless you.